ಮಾಡಬೇಕು ರಿಯಾದ್ ಆಗಿ ರಿಯಾಜ್ ಕುರಿಮತಿ ರಿಯಾದ್ ಅಲ್ಗುಟ್ಟಿ ರಿಯಾಜ್ ಸಿಂಗಿ ಎಲ್ಲ ಇರ್ಫಾನ್ ಅಂಡ್ ಟೀಮ್ ನಿಜ ಆದ ತಕ್ಷಣ ನಾವು ಏನ್ ಅಂತ ಹೇಳ್ತ ಸ್ವೀಟ್ ಒಂದು ಹಕ್ಕಿಡೋಣ ಹಗ್ ಆದ್ರಿಂದ ಮಾನ್ಯ ಪತ್ರಕರ್ತರು ಟ್ಟು ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ ನಮ್ಮ ಯುವಕರಲ್ಲಿ ವಿನಂತಿ ನಾವು ನಮ್ಮ ನಮ್ಮ ತಂತ್ರ ಹತ್ರ ಹೋಗಬೇಕಾಗಿ ವಿನಂತಿ ಎಲ್ಲ ಹುಡುಗಿ ದಯವಿಟ್ಟು ನಾವು ಸಾವಿರಾರು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಅದರ ಹೊರೆಯನ್ನು ಹೊತ್ಕೊಂಡು ಆ ಹರಿಯನ್ನು ಇಳಿಸಬೇಕಾದ್ರೆ ನಾವು ಸಾಕಷ್ಟು ಶ್ರಮ ಪಡಬೇಕಾಗುತ್ತೆ ಈ ಹರಿಯ ಅಂತ ತಿಳ್ಕೊಂಡು ಏನೋ ಒಂದು ಎಲ್ಲ ಸಮಾಜ ಮುಖಂಡರು ಸುಮಾರು ವರ್ಷಗಳಿಂದ ಮಾಡ್ತಕ್ಕಂಥ ಒಂದು ಕೆಲಸ ಜೋರಾದ ಅವರ ಅವರ ಶ್ರಮ ಸಮಾಜಕ್ಕಾಗಿ ನಿರಂತರವಾಗಿ ಇರಲಿ ಅಂತ ಆ ಭಗವಂತನ ಕೇಳ್ಕೊಳ್ತಾ ಇಲಾಖೆ ಕರ್ನಾಟಕ ಸರ್ಕಾರ ಇವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಹೇಳಿ ವಾಲಂಟಿಯರ್ಸ್ ಅತಿಥಿಗಳನ್ನ ವೆಲ್ಕಮ್ ಮಾಡ್ಕೊಳ್ಳಿ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂತಹ ಅಜರ್ ಅಲ್ಲ ಮೌಲಾನಾ ಮುಫ್ತಿ ಮೊಹಮ್ಮದ್ ನಜೀರ್ ಅಹಮದ್ ಖಾದ್ರಿ ತಸ್ಕಿನ್ ಮಸೀದಿ ಯೂಸುಫಿಮಾ ಕೊಪ್ಪ ಇವರು ದಯವಿಟ್ಟು ವೇದಿಕೆಯ ಮೇಲೆ ಬಂದು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಹಾಗೇನೆ ನಮ್ಮ ಆತ್ಮೀಯ ಸ್ನೇಹಿತರ ಕ್ಯಾಟಲ್ ಭಾಷಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರಿಗೆ ಸಂಧಾನ ಮಾಡಬೇಕೆಂದು ಕೇಳ್ಕೊಳ್ತೀವಿ ಮಾಡ್ಕೊಳ್ತಾ ಇದ್ದೇನೆ ಬಳ್ಳಾರಿ ಅವರು ಎಲ್ಲರೂ ಇಲ್ಲಿ ಬಂದಿರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಹಿರಿಯರು ಕೂಡಿ ಇಲ್ಲ ನಾವು ಗ್ಯಾರು ಮಾಡೋದ್ರ ಜೊತೆ ಜೊತೆಗೆ ಬರ ಏನು ಮುಸ್ಲಿಮ ಮಹಿಳೆಯರು ಮಹಿಳೆಯರ್ಬೋರು ಗಣ ಮಕ್ಕಳು ಇರ್ಬೋರು ಯಾರೆಲ್ಲ ಅಸಹಾಯಕರಿದ್ದಾರೆ ಮತ್ತು ಯಾರೆಲ್ಲ ಬಹಳಷ್ಟು ಜನ ಸಾಮೂಹಿಕವಾದಲ್ಲಿ ಮದುವೆಯನ್ನ ಮಾಡಿಕೊಳ್ಳತಕ್ಕಂಥ ಬಹಳಷ್ಟು ಜನ ಇಷ್ಟಪಡ್ತಿರ್ತಾರೆ ಅಂತ ಒಂದು ವಿಷಯವನ್ನ ಮನಗಂಡು ಎಲ್ಲರೂ ಕೂಡ ಆ ಸಂದರ್ಭದಲ್ಲಿಲ್ಲ ಬಡ ಬಡ ಒಂದು ಏನು ಮಾಡುವಂತ ಒಂದು ಪ್ರಯತ್ನವನ್ನ ಇವತ್ತು ಮಾಡ್ತಾ ಇದ್ದಾರೆ ಬಹುಶಃ ಕೊಪ್ಪಳದ ಜಿಲ್ಲೆ ಇತಿಹಾಸದಲ್ಲಿ ಇದು ಒಂದು ದೊಡ್ಡ ಅದ್ಭುತವಾದಂತ ಕಾರ್ಯಕ್ರಮ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟುವರೆಗೆ ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಅನೇಕ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟರು ಇಪ್ಪತ್ಮೂರಕ್ಕೆ ಮತ್ತೆ ಸರ್ಕಾರ ಬಂದ ಮೇಲೆ ಇವತ್ತು ಏನು ನಮ್ಮ ಇವತ್ತು ವಸತಿ ಸಚಿವರಾಗಿರ್ತಕ್ಕಂಥ ಮತ್ತು ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ ಬಿ ಜೆ ಜಮೀರ್ ಅಹ್ಮೋದ್ ಅವರು ಸಚಿವರಾದ ಮೇಲೆ ಅನೇಕ ಇವತ್ತು ಸಮುದಾಯಗಳಿಗೆ ಹೆಚ್ಚು ಕೆಲಸವನ್ನು ಮಾಡತಕ್ಕಂತ ಕೆಲಸ ಮಾಡಿದರು ಬಹುಶಃ ಇವತ್ತು ನಮ್ಮ ಸರ್ಕಾರ ನಾವು ಓದುವವರಿಗೆ ಐವತ್ತು ಸಾವಿರ ರೂಪಾಯನ್ನು ಕೊಡೋದ್ರ ಮೂಲಕ ಇವತ್ತು ಅವರ ಬಡತನವನ್ನು ಹೋಗಲಾಡಿಸುವಂತಹ ಕಾರ್ಯಕ್ರಮವನ್ನು ಇವತ್ತು ಕೊಟ್ಟಿದ್ದಾರೆ ಮತ್ತು ಆರ್ಗನೈಸರ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಜೋಡಿ ಮದುವೆಗೆ ಐದು ಸಾವಿರ ರೂಪಾಯಿ ಅಂದರೆ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಓದುವವರಿಗೆ ಒಂದು ಲಕ್ಷ ರೂಪಾಯಿ ಇವತ್ತೇನು ಆರ್ಗನೈಸ್ ಮಾಡ್ತಾ ಈ ಒಂದು ದೂರದೃಷ್ಟಿ ಕಲ್ಪನೆ ಯಾರಿಗಾದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇ ಅವರಿಗೆ ಮತ್ತು ಬೀಜ ಜಮೀರ್ ಅಹಮದ್ ಅವರಿಗೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ ಇವತ್ತಿನ ದಿವಸ ತಾವು ನೋಡ್ತಾ ಇದ್ದೀನಿ ಇಂದಿನ ನಾಲ್ಕು ವರ್ಷದ ಅವಧಿನಲ್ಲಿ ಸಮುದಾಯಕ್ಕೆ ಎಷ್ಟು ಅನುದಾನವನ್ನು ರಾಜ್ಯದಲ್ಲಿ ಒದಗಿಸಿದ್ರು ಇಪ್ಪತ್ಮೂರು ಆದ ಮೇಲೆ ಎಷ್ಟು ಅನುದಾನವನ್ನ ರಾಜ್ಯದ ಜನರಿಗೆ ವಹಿಸಿದ್ದಾರೆ ಅಂತಕ್ಕಂಥ ಇವತ್ತೆಲ್ಲರೂ ಕೂಡ ಇವತ್ತು ಜನರು ಬಹಳ ಇವತ್ತು ಬಹಳ ಸೂಕ್ಷ್ಮವಾಗಿ ಇವತ್ತು ನೋಡ್ತಾರೆ ಆ ದೃಷ್ಟಿಯಲ್ಲಿ ಇವತ್ತು ಇಷ್ಟೇ ಅಲ್ಲ ಈ ಒಂದು ಸರ್ದಾರ್ ಗಲ್ಲಿ ಅವರ ಮುಖಂಡರಿಗೆ ಇವತ್ತು ನಾನು ಮನವಿಯನ್ನು ಮಾಡ್ತೇನೆ ಮುಂದಿನ ವರ್ಷ ಇನ್ನು ಹೆಚ್ಚು ಹೆಚ್ಚು ಮದುವೆಗಳನ್ನ ಮಾಡ್ತಕ್ಕಂತ ಶಕ್ತಿಯನ್ನ ಆ ಅಲ್ಲ ಕರುಣಿಸ್ಲಿ ಅಂತಕ್ಕಂಥ ಮಾತನ್ನ